ಪುತ್ತೂರುದ ಇನ್ನಿತ ಕಾರ್ಯಕರ್ತರನ ಸಮಾವೇಶ ಒಂಜಿ ವಿಶಿಷ್ಟ ಆಯಿನಂಚಿನ ಸಮಾವೇಶ ಪ್ರಸಾದನ್ನ ದಾಯಪಂಡ ರಾಜ್ಯದ ರಡ್ಡು ಸಿಂಹಲು ಒಂಜೇ ವೇದಿಕೆ ಕುಲ್ಲಂಚಿನ ಸಮಾವೇಶ ಪುತ್ತೂರದ ಕಾರ್ಯಕರ್ತರನ ಸಮಾವೇಶ ಅಂತ ಪಂಡ್ರೆ ಭಾರಿ ಸಂತೋಷನ ಪಡೆಪೆ. ಪ್ರತಾಪ್ ಸಿಂಹ ನಾಯಕರ್ಲ ನಮ್ಮ ಪ್ರತಾಪ್ ಸಿಂಹ ಇರ್ಲ ಇನ್ನು ಒಂಜೇ ವೇದಿಕೆ ಪುತ್ತೂರದ ಈ ಕಾರ್ಯಕ್ರಮ ಬ್ರಿಜೇಶ್ ಚೌಟೇರೇನೆ 4 ಲಕ್ಷ ಅಂತರಡು ಗೆಂದಾಯರ ರಡ್ಡು ಜನ ಇನಿ ಪುತ್ತೂರದ ಕಾರ್ಯಕರ್ತರನ ಸಮಾವೇಶ ಭಾಗವಹಿಸಾನಂಚಿನ ಸಮಾವೇಶ. ಯಾನ ನರೇಂದ್ರ ಮೋದಿಯರ್ನ ಸಾಧನೆದ ಪಟ್ಟಿನ ಪಂಡ್ರೆ ಪೋಪುಜಿ ದಾಯಿಗಿಂದ ಕೇಂಡ ನಮ್ಮ ಇಲ್ಲಲ್ಲಿ ಪುನಚಿನ್ನ 10 ವರ್ಷದ ಮಿತ್ತದ ಜೋಕುಲೆಗೆ ನರೇಂದ್ರ ಮೋದಿಯರು ದಾದ ಮಲ್ತೇರು ಮಗ ಅಂದ್ ಕೆಂಡ ಮಗಳೇ ಅಂದ್ ಕೆಂಡ ನಮ್ಮದು ಜಾಸ್ತಿ ಆ ಜೋಕುಲು ಪನ್ಪ ಆತ ಮಲ್ಲ ಮಟ್ಟೆಡು ನರೇಂದ್ರ ಮೋದಿಯರು ಸಾಧನೆನೆ ಇನಿ ಈ ದೇಶದ ಮಲ್ತನಂಚಿನ ಕೆಲಸನೇ ಸ್ವತಂತ್ರ ಭಾರತದ ಇತಿಹಾಸದ ಉವಾನ್ಲೊಂಜಿ ಪ್ರಧಾನಮಂತ್ರಿ ಮಲ್ತಿತ್ತೇರ್ನಾಂಡ ಅವು ನಮ್ಮ ಹೆಮ್ಮೆದ ಮೋಕೆದ ನರೇಂದ್ರ ಮೋದಿಯರು ನಾನು ಈ ಸಂದರ್ಭದ ಪಂಡ್ರೆ ಭಾರಿ ಸಂತೋಷ ಪಡೆ ಒಂದಿಲ್ಲ. ನಮ್ಮ ಕಾರ್ಯಕರ್ತರು ಚುನಾವಣೆದ ಸಂದರ್ಭಡು ಬೂತುಡು ಇಲ್ಲಿಲ್ಲಡೆ ಪೋನಾಗ ಪನೋಡಾಯನಂಚಿನ ಒಂಜಿ ಆತ್ ವಿಚಾರಲೇನು ನಿಕಲ ಗಮನ ಕನಪೆ. ಸನ್ಮಾನ್ಯ ನರೇಂದ್ರ ಮೋದಿಯರು ಕೃಷಿ ಸನ್ಮಾನ್ ಯೋಜನೆಯನ್ನು ಕೊರಿಯರು. ಒಂಜಿ ಕೃಷಿಕಾಗ 6,000 ರೂಪಾಯಿನ ఆయన ಅಕೌಂಟ್ಗೂ ನೇರವಾದ ಪಾಡಿನಂಚಿನ ಕೆಲಸನ ಮಲ್ತೇರು. ಅವೇ ಸಂದರ್ಭಡು ಯಡಿಯೂರಪ್ಪರು ಕೃಷಿಕರಿಗೆ ಶಕ್ತಿ ಆವಡನ್ ಪನ್ಪುನಚಿನ್ನ ದೃಷ್ಟಿನಿಧಿ ಒಂದು 4,000 ರೂಪಾಯಿ ಕೃಷಿ ಸನ್ಮಾನಕ್ಕೆ ಅಡಿಷನಲ್ ಆದ 4,000 ರೂಪಾಯಿ ಒವ್ವಾನೊಂಜಿ ರಾಜ್ಯದ ರೈತರಿಗೆ ಕೊರನಂಚಿನ ಮುಖ್ಯಮಂತ್ರಿ ಸರ್ಕಾರ ಐತಂದ ನಾವು ಭಾರತೀಯ ಜನತಾ ಪಾರ್ಟಿದ ಸರ್ಕಾರ. ಇನಿ ಇಲ್ಲಡೆ ಇಲ್ಲಿಲ್ಲಡೆ ಪೋನಾಗ ರೈತರ ನಕಲ ಪನಡು ಕಾಂಗ್ರೆಸ್ ತಕಲು ಓಟು ಕೇಂದ್ರ ಬನ್ನಾಗ ನಿಖಲ್ ಕೇನೋಡ ಏನಂಚಿನ ಪ್ರಶ್ನೆ ಯಡಿಯೂರಪ್ಪೇರು ಕೊರ್ನಂಚಿನ 4,000 ರೂಪಾಯಿ ಓಂಡು ಸ್ವಾಮಿ ಇಂದ ನಿಖಲ್ ಕಾಂಗ್ರೆಸ್ದ ಕಾರ್ಯಕರ್ತರ ಪ್ರಶ್ನೆ ಮಲ್ಪೋಡು ಒಂದು ಪನ್ಪುನಂಚಿನ ವಿಚಾರನ ರೈತರನ ಗಮನ ಕನಪುನಂಚಿನ ಕೆಲಸ ಕಾರ್ಯಕರ್ತರ ಅದು ನಮ್ಮ ಮಲ್ಪೋಡು. ಯಡಿಯೂರಪ್ಪನ ಕಾಲಾವಧಿಡು ಹೈನುಗಾರಿಕೆ ಮಲ್ಪುನಂಚಿನ ನಕ್ಲಿಗೆ ಪ್ರೋತ್ಸಾಹಧನ ಕೊರ್ಪುನಂಚಿನ ಪೇರಿಗೆ ಪ್ರೋತ್ಸಾಹಧನ ಕೊರ್ಪುನಂಚಿನ ಕೆಲಸನ ಯಡಿಯೂರಪ್ಪನ ಸರ್ಕಾರ ಮಲ್ತಂಡು. ಇನ್ನಿತ ಕಾಂಗ್ರೆಸ್ ಸರ್ಕಾರ ಇನಿ ಪ್ರೋತ್ಸಾಹಧನ ಕೊರೊಂದಿಜ್ಜೇರೆ ಅಂತ ಪನ್ಪುನೇನು ಹಳ್ಳಿಯಲ್ಲಿ ಇಡಿಪುನಚಿತ್ನ ರೈತರನ್ನ ಗಮನಕ್ಕನವಡು ಹೈನುಗಾರಿಕೆ ಉದ್ಯಮ ಮಲ್ಪುನಚಿನ್ನಕಲ್ನ ಗಮನಕ್ಕನವಡು ಕಾಂಗ್ರೆಸ್ನ ಕಾರ್ಯಕರ್ತರು ಓಟುಗು ಬಂದಾಗ ಈ ಪ್ರಶ್ನೆ ನಿಖಲ್ ಕೇನೋಡು ಪನ್ಪುನಚಿತ್ನ ಪಾತೆರನ್ನು ಪನ್ನದು. ಪ್ರಾಯಶಃ ಇನಿ ಸಿದ್ದರಾಮಯ್ಯನ ಸರ್ಕಾರ ಬತ್ತಿ ಬುಕ್ಕ ನಿಖಲ್ನ ಏತು ಜನತ ಗಮನಡು ಉಂಡ ಇಜ್ಜ ಗೊತ್ತು ಎನ್ನ ಗಮನಡು ಉಂಡು. ಇನಿ ವೃದ್ಧಾಪ್ಯ ವೇತನ ನಿಖಲ್ನ ಬೂತುಡುಪುನ ಚಿನ್ನ ವೃದ್ಧಾಪ್ಯ ವೇತನ ಪಡೆಯಿನ ಚಿನ್ನ ಫಲಾನುಭವಿ ನಕಲ ಪೋದು ಕೇನ್ಲೆ ಅಮ್ಮ ನಿಕ್ಲೆಗೆ ಇರೆಗೆ ವೃದ್ಧಾಪ್ಯ ವೇತನ ಬರಂದೆ ಏತು ಸಮಯ ಅಣ್ಣನ್ ಕೇಳಲೆ ಏತು ತಿಂಗೋಲ ಅಣ್ಣನ್ ಕೇನ್ಲೆ ಅರೆಗೆ 3 ತಿಂಗೋಲ ಅಣ್ಣು 4 ತಿಂಗೋಲ ಒಂದೇ ಆಯಿನಂಚಿನ ವೃದ್ಧಾಪ್ಯ ವೇತನ ಪಡೆಯರೆ ಪಡೆವಂದಂಚಿನ ಅಪ್ಪೆಲ್ಲೆಡ ಪಲ್ಲೆ ಕಾಂಗ್ರೆಸ್ ತಕಲು ಬಂದಾಗ ಅಮ್ಮ ಎಂಕ್ ಆಜಿ ತಿಂಗೋಲರ್ದು ಬಕ್ಕ ವೃದ್ಧಾಪ್ಯ ವೇತ ಕೊರಂದನೇ ನಿಖಲ್ನ ಸಾಧನೆನ ಅಂದ್ ಕೇನೋಡು ಅಂತ ಪಂಡದ ಆ ಅಪ್ಪೆಲ್ಲ ಕೇನ್ಲೆ. ವಿಧವ ವೇತನ ಇನಿ ಆಜಿ ತಿಂಗೋಲಾಂಡು ವಿಧವ ವೇತನ ಕೊರಂದಂಚಿನ ಸರ್ಕಾರ ಐತಂದಣ್ಣ ಇನಿ ಕಾಂಗ್ರೆಸ್ ಸರ್ಕಾರ ಅಕಲ್ಲ ಕೇಂದ್ರ ಪನ್ಲೆ ಕಾಂಗ್ರೆಸ್ ಕಾರ್ಯಕರ್ತರು ಬಂದಾಗ ವಿಧವ ವೇತನ ಕೊರಂದಂಚಿನ ಸಾಧನೆನೇ ನಿಖಲ್ನ ಸಾಧನೆ ಅಂತ ಕೇಂದ್ರ ಪ್ರಶ್ನೆ ನಿಖಲ್ ಪಾಡೋಡು. ಇನಿ ಓಡೆ ಮುಟ್ಟ ಬಣ್ಣಂದಾಂಡ ನಿಕ್ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಪುನಚಿನ್ನ VRW ನಕಲು ಅಂಗವಿಕಲ ಕಲ್ಯಾಣ ಇಲಾಖೆ ಕೆಲಸ ಮಲ್ಪುನಂಚಿನ ಗ್ರಾಮ ಪಂಚಾಯತ್ ಪುನಂಚಿನ VRW ನಕಲು ಅಕಲೆಗ್ ಅಂಗವಿಕಲ ಕಲ್ಯಾಣ ಇಲಾಖೆ ಕೆಲಸ ಮಲ್ಪುನಂಚಿನ ಅಂಗವಿಕಲತೆಯನ್ನು ಪಡೆಯ ಆವೊಂದಿತ್ತು ನಂಚಿನ ಆ ಬಂಧುಲೆಗಲ ಆಜಿ ತಿಂಗೋಲಾಂಡ ಸಂಬಳ ಒಂದೆ. ಪ್ರಾಯಶಃ ನಮ್ಮ ನಿನ್ನ ಜನಕ್ಲೆಗೆ ಮುಟ್ಟಾವನಂಚಿನ ಕೆಲಸನ ಕಾರ್ಯಕರ್ತರದು ನಮ್ಮ ಮಲ್ಪೋಡು. ಒಂಜಿ ವ್ಯವಸ್ಥೆಡು ನರೇಂದ್ರ ಮೋದಿಯರ್ನ ಸಾಧನೆಯನ್ನು ಪನೊಂದು ಪೊಯ್ಲೆಕನೆ ಒಂಜಿ ವ್ಯವಸ್ಥೆಡು ಕಾಂಗ್ರೆಸ್ ಸರ್ಕಾರ ಇನಿ ಮಲ್ತೊಂದು ಪುನಂಚಿನ ಅನಾಚಾರನ ಪನಡು. ಇನಿ ದೇಶನ ವಿಭಜನೆ ಮಲ್ಪುನಂಚಿನ ವ್ಯವಸ್ಥೆ DK ಶಿವಕುಮಾರ್ನ ಮಿಗ್ಗೆ DK Suresh ಪನ್ಪೇರಿ ದಕ್ಷಿಣ ಭಾರತನ ಬೇತೆ ರಾಜ್ಯ ಮಲ್ಪ ದೇಶ ಮಲ್ಪೋಡು ಪನ್ಪುನಂಚಿನ ದೇಶ ವಿಘಟನೆ ಮಲ್ಪುನಂಚಿನ ಪಾತೆರ. ಇನಿ ಒರಿ ಸಂಸದೆ ರಾಜ್ಯಸಭೆಗೆ ಚುನಾವಣೆ ಗೆಲ್ದಿ ಬೆಟ್ಟಿಗೆ ವಿಧಾನಸೌಧಡು ಇನಿ ಪಾಕಿಸ್ತಾನ ಪರ ಘೋಷಣೆ ಪಾಡ್ನಂಚಿನ ಸ್ಥಿತಿಗೆ ಇನಿತ್ತ ಕಾಂಗ್ರೆಸ್ ಸರ್ಕಾರ ಬೈದಿಂದಾಂಡ ಕಾಂಗ್ರೆಸ್ ತಕಲ ಮನಸ್ಥಿತಿ ಉಂದುಂಡಾಂಡ. ಪ್ರಾಯಶಃ ಈ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜರ ಪಂಡೇರು ಹಿಂದುತ್ವವನ್ನು ಛಿದ್ರಗೊಳಿಸವ ಹಿಂದುತ್ವವನ್ನು ತರೆಹಿಡಿದು ದೆತ್ತು ಪಾಡ್ಲಿ ಪಂಡೇರು. ಪ್ರಾಯಶಃ ನೀವು ಪುತ್ತೂರದ ಈ ವೇದಿಕೆದ ಮೂಲಕ ಪದ್ಮರಾಜರಕ್ಕೇನ್ವೆ ಗೋ ಹಂತಕೆರೆಗೆ ಸಪೋರ್ಟ್ ಮಲ್ಪುನ ಮೂಲಕ ನಿಖಲು ಹಿಂದುತ್ವ ದೆತ್ತು ಪಾಡ್ಬರ, ಲವ್ ಜಿಯಾದ್ ಮಲ್ಪುನಂಚಿತ್ನ ಆ ಹಂತಕೆರ್ನ ಪರವಾದ ನಿಖಲು ಬೆಂಬಲನ ಕೊರದು ನಿಖಲು ಹಿಂದುತ್ವವನ್ನು ಛಿದ್ರಗೊಳಿಸಬರ. ಈ ದೇಶಡು ಪುನಂಚಿತ್ನ ಅವಲ ಈ ಜಿಲ್ಲೆಡು ಪುನಂಚಿತ್ನ ಹಿಂದೂ ಕಾರ್ಯಕರ್ತರ್ನ ನಾಲೈಡು ಹಿಂದುತ್ವ ಪುನತ್ತು ತಿಗಲಡೆ ಹಿಂದುತ್ವ ಪತ್ತೊಂದು ಕೆಲಸ ಮಲ್ಪುನಚಿಂದ ಕಾರ್ಯಕರ್ತರಿನಿ ದಕ್ಷಿಣ ಕನ್ನಡ ಜಿಲ್ಲೆದ ಎಂಕಲ್ನ ಈ ಜಿಲ್ಲೆದ ಹಿಂದುತ್ವನ ಪಾತೆರೆ ಅಂದಾಂಡ ನಿಖಲ್ನ ಅಜ್ಜಿ ಇಂದಿರಾ ಗಾಂಧಿ ಎಂಚ ಪುಡೆಯರ, ನಿಖಲ್ನ ಅಜ್ಜಿಯರು ರಾಜೀವ್ ಗಾಂಧಿಯರು ಎಂಚ ಪುಡೆಯರ, ನಿಖಲ್ನ ಸೋನಿಯಾ ಗಾಂಧಿಗಳ ಹಿಂದುತ್ವನ ಪಡಿಪಾಯರ ಸಾಧ್ಯ ಆಯ್ಜಿ. ಪ್ರಾಯಶಃ ಇತ್ತೆವರಿ ರಾಹುಲ್ ಗಾಂಧಿ ಇಂದಲೇ ರಾರ್ನ ಪರಿಸ್ಥಿತಿ ಓಡೆ ಮುಟ್ಟ ಐತದ ನನ್ನ ಬಂಡಂದಾಂಡ ಎಂಕಲೆ ನಮ್ಮ ಹೇರಳನ ಕಾಲಘಟ್ಟೋಡು ಜೋಕರ್ ಏರಂದ್ ಕೇಂಡ ಚಾರ್ಲಿ ಚಾಪ್ಲಿಯಿಂದ ಪೂದರ್ಪಣ ಅಂತೀರಿ. ಅಡ್ದ ಬೊಕ್ಕ ಎಂಕಲ್ನ ಕಾಲಘಟ್ಟಕ್ಕೆ ಬಂದಾಗ ಜೋಕರ್ ಏರಂದ್ ಕೇಂಡ ಮಿಸ್ಟರ್ ಬೀನ್ನ ಪುದರ್ಪಣ ಅಂತೀರಿ. ಇತ್ತದ 12 ವರ್ಷ 5 ವರ್ಷದ ಜೋಕುಳ್ಳ ಜೋಕರ್ ಏನ್ ಕೇಂಡ ರಾಹುಲ್ ಗಾಂಧಿನ ಪುದರ್ಪಣ ಪೇರು, ರಾಹುಲ್ ಗಾಂಧಿ ಜೋಕರ್ ಅಂಚಿಂದ ಜೋಕರ್ನ ಪತ್ತೊಂದು ನಿಖಲ ಹಿಂದುತ್ವ ಪುಡಪೆರೆ ಪಿದಾಡಿಯರ್ನಾಂಡ ಒಂದು ಶತ ಮೂರ್ಖತನ ಅಂತ ಪನ್ಪುನೇ ನಾನು ಈ ಸಂದರ್ಭ ಪನ್ಪೆ. ಈ ಜಿಲ್ಲೆಡು ಹಿಂದುತ್ವಕ್ಕೆ ಕೈಪಾಡಿಯರ್ನಾಂಡ ಸರ್ವನಾಶ ಆಪುನಂತು ಸತಸಿದ್ಧ ಅಂತ ಪನ್ಪುನೇ ನಾನು ಈ ಸಂದರ್ಭ ಪನ್ರೆ ಭಾರಿ ಸಂತೋಷ ಪಡೆಯೊಂದಿಲ್ಲ. ಪ್ರಾಯಶಃ ಇನಿ ಪುತ್ತೂರ್ದ ಕೈ ಜಾಸ್ತಿ ಬಾತಿರುಜಿ ಪುತ್ತೂರ್ದ ಬೂತ್ ನಂಬರ್ 1 ಸಾಜ ದಾದಣ್ಣ ಪುತ್ತೂರದ ಬೂತ್ ನಂಬರ್ 1 ನಗರದಲ ಗ್ರಾಮಾಂತರದಲ್ಲ ಆ ಒಂಜನೇ ಬೂತ್ ನಂಬರ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರನ ಚುನಾವಣಾ ಪ್ರಚಾರ ಎಂಚ ಸುರು ಮಲ್ಪೊಡು ಒಂದು ಕೆಂಡ ಒಂಜಿ ಲಾವು ರಡ್ಡು ಲಾವು ಐನ್ ಲಾವು ಪತ್ತು ಲಾವು ಚೆಂಡೆ ಬೊಟ್ಟುದು ದಾಯ ಚೆಂಡೆ ಬೊಟ್ಟು ಅನ್ನೋದು ಗೊತ್ತಾಣದ ಪುತ್ತೂರುಡು ಚೆಂಡೆ ಬೊಟ್ಟುದು ಎಂಕಲ ವಿಧಾನಸಭಾ ಕ್ಷೇತ್ರದ ಅತ್ಯಂತ ಹೆಚ್ಚು ಲೀಡನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ದತ್ತು ಕೊರಪ ಅಭಿವೃದ್ಧಿ ಮಲ್ತಾಂದು ಚೆಂಡೆ ಬೊಟ್ಟುಂಡ ಯಾವಂದನ್ನ ಎಂಕಲ್ ಪುತ್ತೂರುದ ವಿಧಾನಸಭಾ ಕ್ಷೇತ್ರದ ಬಾರಿ ಮಲ್ಲ ಪ್ರಮಾಣದ ಅಂತರದ ಬಿಜೆಪಿನ ಗೆಲ್ತ ಬಂದ್ಪಂಡು ಚೆಂಡೆ ಬೊಟ್ಟುದು ಮತ ಪ್ರಚಾರನ ಸಂಜೆವಣ್ಣ ಈ ಪುತ್ತೂರು ಲೋಕ ವಿಧಾನಸಭಾ ಕ್ಷೇತ್ರದ ಪ್ರಾರಂಭ ಮಲ್ಪನ ಮೂಲಕ ಹಿಂದುತ್ವದ ಭದ್ರಕೋಟೆ ದಕ್ಷಿಣ ಕನ್ನಡ ಜಿಲ್ಲೆ ಹಿಡಿತಂದ ಅವು ಪುತ್ತೂರು ಅಂದಾತ ಧೈರ್ಯ ಬರಲಿ ಅಂದಾತ ಹಿಂದುತ್ವದ ಭದ್ರಕೋಟೆ ಇತ್ತಂದ ಅವು ಪುತ್ತೂರು. ನಮ ಇನಿ ಅರುಣನ್ನೆಲ್ಲ ಬಿಜೆಪಿ ದೊಟ್ಟಿಗೆ ಉಳ್ಳೇರು ಅಂಚಾದು ಮತಟ್ಟು ಗೆಂದು ದೀಪು ಪುತ್ತೂರು ಮೂಜಿ ಮೂಜಿ ಜನತ ಟ್ರಯಾಂಗಲ್ ಫೈಟ್ ಇಡ್ದ ಅದು ಇನಿ ಅರುಣನ್ನೆಲ್ಲ ಬಿಜೆಪಿಲ ಒಟ್ಟಿಗೆ ಉಳ್ಳೇರು. ಅತ್ಯಂತ ಹೆಚ್ಚು ಮತ ಭಾರತೀಯ ಜನತಾ ಪಾರ್ಟಿದ ನಮ್ಮ ಈ ವಿಧಾನಸಭಾ ಕ್ಷೇತ್ರಡ್ ಎಲ್ಲಂಜಿದ ಲೋಕಸಭಾ ಕ್ಷೇತ್ರಡ್ ಸತೀಶಣ್ಣಗೆ ಏನು ಭರವಸೆ ಕೊಡ್ತೆ ಈ ಸರ್ತಿ ಜಿಲ್ಲೆಡ್ ಹೈಯೆಸ್ಟ್ ಲೀಡ್ ಎಂಕಲ್ ಮಲ್ಪ ಅಂದ್ ಪ್ರಸಾದನ್ನ ಎದುರು ಕುಲ್ದಿಪ್ಪನಾಗ ಯಾನ ಇನ್ನೊಂದು ಅಡೇಗೆ ಪಿರ ಪುರ ಉಂತುದು ಎನ್ನ ಸೆಕೆಂಡ್ ಬತ್ತಿಲ್ಲ ಮಲ್ಲೆಜ್ಜಿ ಈ ಸರ್ತಿ ದಕ್ಷಿಣ ಕನ್ನಡ ಜಿಲ್ಲೆಡು ಬ್ರಿಜೇಶ್ ಚೌಟರಿಗೆ ಬಾರಿ ಮಲ್ಲ ಅಂತರದ ಗೆಲುವನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕೊರ್ಪರ ಪನ್ಪುನಂಚಿನ ವಿಶ್ವಾಸದ ಮೂಲಕ ಆ ವಿಶ್ವಾಸನ ಒಂದು ಕೆಲಸ ಮಲ್ಪಗ ಇನಿ ದಕ್ಷಿಣ ಕನ್ನಡ ಜಿಲ್ಲೆಡು ಅಭಿವೃದ್ಧಿ ವಂಚಿತವಾಯಿನ ಚಿತ್ನ ಜಿಲ್ಲೆ. ಬಿಜೆಪಿದ MLA ನಕ್ಲಿಗೆಲ್ಲ ಅಭಿವೃದ್ಧಿಗೆ ಕಾಸಿಜ್ಜಿ, ಕಾಂಗ್ರೆಸ್ MLA ನಕ್ಲಿಗೆಲ್ಲ ಅಭಿವೃದ್ಧಿಗೆ ಕಾಸಿಜ್ಜಿ. ಓಲಾನ್ನ ಯಾನ್ ಮಲ್ತಿನ ಅಭಿವೃದ್ಧಿದ ಕೆಲಸ ಅಂತ ಪಂಡದಿತ್ತಂದ ಅವು ಪುತ್ತೂರುಡು ಮಾತ್ರ ಸಂಜೀವಣ್ಣೆ ಮುನ್ನಡಿ ಪ್ರೆಸ್ ಮೀಟ್ ಮಲ್ತ ಪಂತೇರಿ ಯಾನ್ ಏಪ ಏಪ ಎಂಚ ಎಂಚಿನ ಕನತದೆ ಅಂತ ಪನ್ಪನೇನೆ ಸಂಜೀವಣ್ಣೆ ಭಾರಿ ಪೊರ್ಲುಡು ಪಂತೇರಿ. ಅಂಚಾದ ರಾಜ್ಯಡು ಅಭಿವೃದ್ಧಿಗೆ ಕಾಂಗ್ರೆಸ್ ತಕಲಿ ಎಂಗ್ ಸುಮಾರು ಜನ ಕಾಂಗ್ರೆಸ್ MLA ನಕಲಿ ತಿಕ್ಕನಾಗ ವಿಧಾನಸೌಧದ ಪನ್ಪೇರು ಎಂಕ್ಲಿಗೆ ಅನುದಾನ 1 ರೂಪಾಯಿಲ ಕೊರೊಂದಿಜ್ಜೇರು ಸಿದ್ದರಾಮಯ್ಯರಂದು. ಅವು ಎಂಚ ಅಶೋಕ್ ರೈಗ್ಲಿಗೆ ಬತ್ತಿನಂದು ಗೊತ್ತಿಜ್ಜಿ. ಅವು ಅರ್ನೊಟ್ಟಿಗೆ ಪುನಕಲ್ನ ಪೇಪರ್ದ ಕೈ ಚಳಕ ಆದಿಪ್ಪೊಡು. ಆ ಪೇಪರ್ದ ಕೈ ಚಳಕನೆ ಸಂಜೀವಣ್ಣೆ ಭಾರಿ ಪೊರ್ಲುಡು ಪತ್ರಿಕಾ ಮಾಧ್ಯಮದ ಎದುರುಡು ಬುಡ್ಪಾದೀತೇರು. ಅಂಚಾದಿ ಅನ್ನಿಕಲ ವಿನಂತಿ ಮಲ್ಪೆ ನಿಕ್ಕು ಮಾತೆಕಲ ಉತ್ತರ ಕೊರ್ಪುನಂಚಿನ ಕಾಲಘಟ್ಟ ನನ್ನ 26ನೇ ತಾರೀಕು. 26ನೇ ತಾರೀಕು ಅತ್ಯಂತ ಹೆಚ್ಚು ಲೀಡಿನ ಬ್ರಿಜೇಶ್ ಚೌಟರಿಗೆ ದೆತ್ತು ಕೊಡುಪನ ಮೂಲಕ ಎಂಕಲ ಪುತ್ತೂರು ವಿಧಾನಸಭಾ ಕ್ಷೇತ್ರ ಇಂದು ಬಿಜೆಪಿದ ಭದ್ರಕೋಟೆ ಅಂತ ಪನ್ಪುನ ಎನ್ನಿಕಲ ಕುಡರ ರುಜುವಾತ ಮಲ್ಪನ ಚಿಂದ ಕೆಲಸನೆ ಮಲ್ಪರು ಪನ್ಪುನ ಚಿಂದ ವಿಶ್ವಾಸನೆ ನಾನು ಈ ಸಂದರ್ಭ ವ್ಯಕ್ತಪಡಿಸದೆ ಬ್ರಿಜೇಶ್ ಚೌಟ್ರು ಮುಲ್ತುರ್ದು ಪೋನಾಗ ಮೋನಿಡಿ ತೆಲಿಕೆಡು ಪೋಡು ದಾಯನ್ ಕೆಂಡ ಆ ಪುತ್ತೂರು ಎಂಕ್ಲೆಗ್ ಭಾರಿ ಮಲ್ಲ ಸಂಖ್ಯೆಡು ಈ ಸರ್ತಿ ಮತ ತಿಕ್ಕೊಂಡಂದು ಪನ್ಪುನ ವಿಶ್ವಾಸ ಪೋಡು. ಆ ವಿಶ್ವಾಸನೆ ರಡ್ಡು ಕೈ ದೆರ್ತದ ಘೋಷಣೆದ ಮೂಲಕ ಅರೆಗೆ ದಿಂಜಾವಡು. ಭಾರತ್ ಮಾತಾ ಕಿ, ದಾಲ ಯಾವ ಜಾನ್ ರಡ್ಡು ಕೈ ದರ್ತೆ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, nalin kumar kateel G ಕಿ, ಬಿ.ಎಸ್. ಯಡಿಯೂರಪ್ಪ ಜಿ ಕಿ, ವಿಜೇಂದ್ರ ಜಿ ಕಿ, ಪ್ರತಾಪ್ ಸಿಂಹ ಜಿ ಕಿ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಜಿ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.